ಹಲೋ ಫ್ರೆಂಡ್ಸ್, ಇದು ಇವತ್ತಿನ ಬ್ಲಾಗ್ ಆಗಿರುತ್ತೆ. ಇವತ್ತು ಭಾನುವಾರ ಆಗಿತ್ತು, ಲೇಟಾಗಿ ಎದ್ದು ಪಟಕ್ಕಂತ ಏನು ಮಾಡೋಣ ಅಂತ ವೆಜ್ ಯೋಚನೆ ಮಾಡುವಾಗ ಫ್ರಿಜ್ ತೆಗ್ದೆ, ಎಲ್ಲ ವೆಜಿಟೇಬಲ್ಸ್ ಎಲ್ಲ ಇತ್ತು. ಒಂದೇನೋ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಎಲ್ಲ ಕಟ್ ಮಾಡಿ ಈರುಳ್ಳಿ, ಟೊಮ್ಯಾಟೊ, ಕ್ಯಾಪ್ಸಿಕಮ್ಮು, ಕ್ಯಾರೆಟು, ಬೀನ್ಸು, ಮೆಣಸಿನ್ಕಾಯಿ ಎಲ್ಲ ತಕ್ಕೊಂಡು ಎಲ್ಲ ಕಟ್ ಮಾಡಿ ಇಟ್ಕೊಂಡೆ. ಆಮೇಲೆ ಅರಿಶಿನ, ಶೇಂಗಾ, ಜೀರಿಗೆ, ಉಪ್ಪು, ಬೆಲ್ಲ, ಕರಿಬೇವು ಎಲ್ಲ ಸಪ್ರೇಟ್ ಇಟ್ಕೊಂಡೆ. ಸೊ ಪಟಕ್ಕಂತ ಆಗಬೇಕಲ್ಲ ಅಂದರೆ ಒಂದು ಗ್ಲಾಸಿಗೆ ದಪ್ಪ ರವೆ ತೊಗೊಂಡೆ. ಅಷ್ಟೊತ್ತಿಗೆ ನಮ್ಮ ಮನೆಯವರು ಚಹಾ ಬೇಕು ಅಂತ ಅಂದರು. ಚಹಾ ಬ್ರೆಡ್ ಕೊಟ್ಬಿಟ್ಟು ಬಂದು ಬಾಣಲಿ ಇಟ್ಟೆ. ಬಾಣಲಿ ಇಟ್ಟು ಅದಕ್ಕೆ ತುಪ್ಪ ಮತ್ತು ರವೆ ಹಾಕ್ಕೊಂಡು ಹುರ್ಕೊತಾ ಇದ್ದೀನಿ. ಯಾಕಿಷ್ಟು ಗಡಬಡಿಯಲ್ಲಿ ಮಾಡ್ತಾಯಿದ್ದೀನಿ ಬೆಳ ಬೆಳಗ್ಗೆ ಅಂದರೆ, ನಾನು ಇವತ್ತು ನಾವು ಎದ್ದಿದ್ದೇ ಲೇಟು, ನೈನ್ ತರ್ಟಿಗೇನೋ ಎದ್ವಿ. ಯಾಕಂದರೆ ನಿನ್ನೆ ಸ್ಯಾಟರ್ಡೇ ಆಗಿತ್ತಲ್ಲ, ಸೊ ಲೇಟಾಗಿ ಮಲ್ಕೊಂಡ್ವಿ. ಯಾಕಂದರೆ ಅವತ್ತು ಒಂದು ದಿನ ಕರೆಕ್ಟಾಗಿ ಸಿಗೋದು ನಮಗೆ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡೋಕ್ಕೆ. ಯಾಕಂದರೆ ನೆಕ್ಸ್ಟ್ ಡೇ ಭಾನುವಾರ ಇರುತ್ತೆ, ಸ್ಟ್ರೆಸ್ ಇರೋಲ್ಲ ಆಫೀಸ್ಗೆ ಹೋಗಬೇಕು ಅನ್ನೋದು. ಸೊ ಆ ದಿನ ಸ್ವಲ್ಪ ಲೇಟಾಗಿ ಮಲ್ಕೊಳ್ಳೋದೇ ಅಭ್ಯಾಸ ಯಾವಾಗೂ. ಒಂದು ಚ ಒಂದು ಒಳ್ಳೆ ಮೂವಿ ಮೂವಿ ನೈಟ್ ಔಟ್ ಥರ ಮೂವಿ ಚ ಒಂದು ಒಳ್ಳೆ ಮೂವಿ ನೋಡಿದ್ವಿ. ನೋಡಿ, ನನ್ನ ಮಗನ ಜೊತೆ ಸ್ವಲ್ಪ ಆಟ ಆಡಿ ಲೇಟೇ ಮಲ್ಕೊಳ್ಳೋದು ಶನಿವಾರ ಅಂದರೆ. ಆಮೇಲೆ ಚೆನ್ನಾಗಿ ಹುರ್ಕೋತಾ ಇದ್ದೀನಿ. ಎಷ್ಟು ಫಾ ನನಗೆ ಉಪ್ಪಿಟ್ಟು ಮಾಡ್ತಾ ಇರುವಾಗ ಅನ್ನಿಸ್ತಾ ಇತ್ತು, ಎಷ್ಟು ಬೇಗ ಮಾಡಲಪ್ಪ, ಎಷ್ಟು ಬೇಗ ತಿನ್ನಲಪ್ಪ, ಎಷ್ಟು ಬೇಗ ಮಾಡಲಪ್ಪ ಅಂತ ಈ ಥರನೇ ಫೀಲ್ ಆಗ್ತಾಯಿತ್ತು. ಪಟಕ್ಕಂತ ತಿನ್ ಪಟಕ್ಕಂತ ಆಗ್ಬಿಡ್ಲಲ್ಲಪ್ಪ ಅಂತ ಅನ್ಕೋತಾ ಇದ್ದೆ. ಆದರೆ ಅದಾಗಲ್ವಲ್ಲ, ಅದಕ್ಕೆ ಟೈಮ್ ಬೇಕಲ್ಲ. ಅದು ನೀಟಾಗಿ ಹುರ್ಕೊಂಡೆ. ಉಪ್ಪಿಟ್ಟು ರವೆನ ಎಷ್ಟು ನೀಟಾಗಿ ಹುರ್ಕೊತೀವೋ ಅಷ್ಟು ನೀಟಾಗಿ ಅದು ಬರುತ್ತಂತೆ ಅಂತ ಹೇಳ್ತಾರೆ. ಹಾಗೆ ನೀಟಾಗಿ ಹುರ್ಕೊತಾ ಇದ್ದೀನಿ. ಆ್ಯಂಡ್ ಭಾನುವಾರ ಅಂದರೆ ಸ್ಪೆಷಲ್ ಏನಾದರೂ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ನಾವು ನಾವು ಎದ್ದಿರೋದೇ ಸ್ಪೆಷಲ್ ಆಗಿಬಿಡ್ತು ಇವತ್ತು ಲೇಟಾಗಿ. ಅದಕ್ಕೆ ಬೇಗ ಬೇಗ ಇದನ್ನೇ ಕ್ವಿಕ್ಕಾಗಿ ಆಗೋದು ಇದೆ ಅಂತ ಹೇಳಿ ಇದನ್ನೇ ಮಾಡ್ಕೊ ಮಾಡ್ತಾಯಿದ್ದೀನಿ. ಆ್ಯಂಡ್ ಎಲ್ಲ ವೆಜಿಟೇಬಲ್ಸು ಕಟ್ ಮಾಡಿ ಹಾಕೋದ್ರಿಂದ ಎಲ್ಲ ಥರ ವಿಟಮಿನ್ಸು ಸಿಗುತ್ತೆ. ಆ್ಯಂಡ್ ನೋಡಿ, ಆಮೇಲೆ ರವೆ, ಎಣ್ಣೆ, ಶೇಂಗಾ, ಕರಿಬೇವು ಎಲ್ಲ ಹಾಕ್ಕೊಂಡು ಹುರ್ಕೊಂಡೆ. ಆಮೇಲೆ ಎಣ್ಣೆಲಿ ತಾಳಿಸಿ ಎಲ್ಲ ವೆಜಿಟೇಬಲ್ನು ಹಾಕ್ಕೊಂಡೆ. ಎಷ್ಟು ಚೆನ್ನಾಗಿ ಕಾಣ್ತಾಯಿದೆ ನೋಡಿ. Colour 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 colour, what colour do you choose ಅಂತ. ನಮ್ಮ ನನ್ನ ಮಗನೂ ಇವತ್ತು ಎದ್ದೆದ್ದಂಗೆ, ಅವ್ನು ಎದ್ದಿದ್ದೆ ಎಲೆವೆನ್ ಓ ಕ್ಲಾಕ್, ಅವ ಎದ್ದಿದ್ದಂಗೆ ಉಪ್ಪಿಟ್ಟು ತಿನ್ನಿಸ್ತಾ ಇದ್ದೆ. Mummy what is this, what is this ಅಂತ ಎಲ್ಲ ಕೇಳಿಕೊಂಡು ಪ್ರೀತಿ ವಿತ್ ಕ್ಯಾರೆಟು, ಬೀನ್ಸ್ ಎಲ್ಲ ಹೇಳ್ತಾ ಇದ್ದೆ. Mummy super, I I will eat ಅಂತ ಎಲ್ಲ ಹೇಳ್ಕೊಂಡು ಇದು ಮಾಡ್ತಿದ್ದೆ. ಆಮೇಲೆ ಉಪ್ಪು ಹಾಕ್ಕೋತಾ ಇದ್ದೀನಿ. ಉಪ್ಪು ಹಾಕ್ಕೊಂಡು ಆಮೇಲೆ ಜೀ ಬೆಲ್ಲ ಹಾಕ್ಕೊಂಡೆ. ಬೆಲ್ಲ ಹಾಕ್ಕೊಂಡು ಜ ಟರ್ಮರಿಕ್ ಹಾಕ್ಕೊಂಡೆ. ಟರ್ಮರಿಕ್ ಹಾಕ್ಕೊಂಡು ಮತ್ತು ನೀಟ್ ನೀರು ತುಂಬಿಟ್ಕೊಂಡಿದ್ದೆ ಪಕ್ಕನೇ. ನೋಡಿ ಎಷ್ಟು ನೀಟಾಗಿ ತುಂಬಿಟ್ಕೊಂಡಿದ್ದೀನಿ, ಎಷ್ಟು ಅಳತೆ ಬೇಕು ಅಷ್ಟೇ ತುಂಬಿಟ್ಕೊಂಡಿದ್ದೀನಿ.
ನೀರು ಎಷ್ಟು ಪಕ್ಕನೆ ತುಂಬಿಟ್ಕೋತೀವೋ ಅಷ್ಟು ಒಳ್ಳೆ ಅಷ್ಟು ಒಳ್ಳೆಯದಂತೆ. ಹಾಗಾಗಿ ನಾನು ಬೇಗ ಬೇಗ ಎಲ್ಲ ನೀಟಾಗಿ, ಆಮೇಲೆ ಇಲ್ಲಿ ನೋಡಿ ಹೊಗೆ ಬರ್ತಾಯಿದೆ, ಅದು ಅಷ್ಟು ನೀಟಾಗಿ ಹುರ್ಕೊತಾ ಇದ್ದೀನಿ ಎಲ್ಲನೂ. ಅದು ಫುಲ್ಲು ನೀಟಾಗಿ ಸ್ಮೂತ್ ಆಗ್ತಾಯಿದೆ ಪ್ರತಿಯೊಂದು ತರಕಾರಿನೂ ಕೂಡ. ಆ್ಯಂಡ್ ಬೇಗನೆ ಇದು ಹುರ್ಕೊಂಡ ತಕ್ಷಣ ನೀಟಾಗಿ ಸ್ಮೂತ್ ಆಗೋಷ್ಟು ತರಕಾರಿನೇ ಹಾಕಿದ್ದೀನಿ. ಕ್ಯಾರೆಟು ಅಷ್ಟೇ ಬೇಗ ಬೇಯ್ಕೊಳ್ಳುತ್ತೆ, ಬೀನ್ಸು ಅಷ್ಟೇ, ಕ್ಯಾಪ್ಸಿಕಮ್ಮು ಅಷ್ಟೇ, ಎಲ್ಲನೂ ಬೇಗ ಬೇಗ ಬೇಯೋದು. ಯಾಕಂದರೆ ನಾನು ಹೊಟ್ಟೆನೇ ಸಿಕ್ಕಾಪಟ್ಟೆ ಹಸಿತಾ ಇತ್ತಲ್ಲ, ಅದಕ್ಕೆ ಗೊತ್ತಿಲ್ಲ. ಅದು ಕಟ್ ಮಾಡಾದಮೇಲೆ ಅನಿಸಿತ್ತು ಅದು ಎಷ್ಟು ಚೆನ್ನಾಗಿ ಕಟ್ ಮಾಡಿದ್ದೀನಿ, ಬೇಗ ಬೇಗ ಆಗೋ ತರಕಾರಿನೇ ಕಟ್ ಮಾಡಿ ಬೇಯಿಸ್ಕೊತಾ ಇದ್ದೀನಿ ಅಂತ ಅನ್ಕೊತಾ ಇದ್ದೆ. ನನಗೆ ನನಗೆ ನಾನೇ ಅನ್ಕೊತಾ ಇದ್ದೆ. ಆ್ಯಂಡ್ ಅದು ಕರೆಕ್ಟಾಗಿ ಇದಾಗಿಲ್ಲ, ನಾನು ಹುರ್ಕೋತಾ ಇರೋದೇ ಬೇರೆ ಆಗಿದೆ, ಅಲ್ಲಿ ರೆಕಾರ್ಡುನೇ ಅರ್ಧಂಬರ್ಧ ಆಗಿದೆ, ಅರ್ಧ ಬ ಅರ್ಧ ಬಂಡಿ ತೋರಿಸ್ದಂಗೆ ಆಗ್ತಾಯಿದೆ ಆ್ಯಕ್ಚುಲಿ ಅದು. ಆ್ಯಂಡ್ ಅದನ್ನು ಏನು ಎಡಿಟ್ ಮಾಡೋಕ್ಕೆ ಹೋಗಿಲ್ಲ, ಯಾವ ಥರ ಅದನ್ನು ರೆಕಾರ್ಡ್ ಮಾಡಿದ್ದೆ ಹಾಗೆಯೇ ಹಾಕಿದ್ದೀನಿ ಇದರಲ್ಲಿ. ಆ್ಯಂಡ್ ನೀರು ತುಂಬಿಟ್ಕೊಂಡಿದ್ದೆ. ಇವಾಗ ಹಾಕಿ ಏನು ನೋಡಿ ಇವಾಗ ನೀಟಾಗಿ ಆಗಿದೆ. ಆ್ಯಂಡ್ ಹೊಟ್ಟೆ ಹಸ್ದಾಗ ಊಟ ಹಾಕಿದವ್ರಿಗೆ ತುಂಬ ಪುಣ್ಯ ಅಂತೆ. ಹಾಗಾಗಿ ಪ್ರತಿ ಮನೆಯಲ್ಲಿ ಪ್ರತಿ ಹೆಣ್ಮಕ್ಳಿಗೆ ಸಿಕ್ಕಾಪಟ್ಟೆ ಪುಣ್ಯ ಬರುತ್ತೆ. ಡೈಲಿ ಡೈಲಿ ಮೂರು ಹೊತ್ತು ಬೇಯಿಸಿ ಹಾಕ್ತೀವಲ್ಲ ನಾವು ಅಂತ ನಾನು ಫೀಲ್ ಮಾಡ್ತೀನಿ. ಆ್ಯಂಡ್ ಹೆಣ್ಮಕ್ಳು ಯಾವಾಗಲೂ ರೀಗ್ರೆಟ್ ಮಾಡ್ಕೋಬಾರ್ದು ತಮಗೆ ತಮಗೆ, ಅವ್ರು ಹಂಗಂತಾರೆ ಇವರು ಅಯ್ಯೋ ಅಯ್ಯೋ ನಾನು ಇದನ್ನು ಚೆನ್ನಾಗಿ ಮಾಡಿಲ್ಲ ಹಿಂಗಾಯಿತು ಅಂತ. ನಾವೇನು ಮಾಡ್ತೀವಿ ಪ್ರತಿಯೊಂದು ಕೆಲಸದಲ್ಲೂ ಪ್ರೌಡ್ ಇರಬೇಕು ನಾವು, ಯಾರು ಏನೇ ಅಂದರೂ ತಲೆ ಕೆಡಿಸ್ಕೋಬಾರ್ದು ಅಂತ ನಾನು ಅಂದ್ಕೊಂಡಿದ್ದೀನಿ. ಆ್ಯಂಡ್ ಇವಾಗ ನೀರು ತೊಗೊಳ್ತಾ ಇದ್ದೀನಿ. ನೀರು ತೊಗೊಂಡು ಎಷ್ಟು ಬೇಕು ಅಷ್ಟು ನೀಟಾಗಿ ನೀರು ಹಾಕ್ಕೊತಾ ಇದ್ದೀನಿ. ಅದಕ್ಕೆ ಎಷ್ಟು ಬೇಕೋ ಅಷ್ಟೇ ಅಳತೆ ಕರೆಕ್ಟಾಗಿ ನೀರು ತೊಗೊಂಡಿದ್ದೆ ನಾನು ಆ್ಯಕ್ಚುಲಾಗಿ. ಸೊ ನೀರನ್ನ ನೀಟಾಗಿ ತೊಗೊಂಡು ನೀ ಸ್ಲೋ ಮೋಷನ್ ಆಗಿದೆ ಅನಿಸುತ್ತೆ ಇದು. ನೀಟಾಗಿ ನೀರೆಲ್ಲ ಕರೆಕ್ಟಾಗಿ ಇಟ್ಕೊಂಡಿದ್ದೀನಿ. ಆಮೇಲೆ ಅದು ಬೇಯ್ತಾ ಇದೆ ನೋಡಿ. ಬೇಯ್ದಾದ್ಮೇಲೆ ವಾಪಸ್ ನಾನು ಅದು ರವೆನ ಹಾಕ್ಕೋತೀನಿ. ಹಾಂ ನೋಡಿ ಎಷ್ಟು ಚೆನ್ನಾಗಿ ಬೇಯ್ತಾ ಇದೆ. ಈ ಥರ ಕುದಿ ಬರಬೇಕು. ಇಷ್ಟು ಕುದಿ ಬಂದಾದಮೇಲೆ ರವೆ ಹಾಕ್ಕೋಬೇಕು. ಸೊ ನೋಡಿ ಎಷ್ಟು ನೀಟಾಗಿ ಕುದ್ದಿದೆ. ಅದು ಕುದಿಯೋ ತನಕ ನಾನು ನಮ್ಮ ಮನೆಯವ್ರು ನನ್ನ ಮಗನ ಜೊತೆ ಮಾತಾಡೋಕ್ಕೆ ಹೋಗಿದ್ದೆ. ಅಲ್ಲಿ ಕೂತ್ಕೊಂಡು ರವೆ ಕುದ್ದಾಗಿದೆ. ಇದಾದಮೇಲೆ ವೆಜಿಟೇಬಲ್ ಉಪ್ಪಿಟ್ಟು ಎಷ್ಟು ನೀಟಾಗಿ ರೆಡಿ ಆಗ್ತಾಯಿದೆ. ಇಷ್ಟು ಕುದ್ದಿರೋದಕ್ಕೆ ನಂಗೆ ತುಂಬ ಖುಷಿ ಆಗ್ತೈತೆ, ಯಾವಾಗ ತಿನ್ನಲಿ ಯಾವಾಗ ತಿನ್ನಲಿ ಅಂತ. ಬಟ್ ಇನ್ನೂ ಫಿಫ್ಟೀನ್ ಮಿನಿಟ್ಸ್ ವೆಯ್ಟ್ ಮಾಡಬೇಕಲ್ಲಪ್ಪ, ಅದು ಕುದ್ದು ಸ್ವಲ್ಪ ಆರಾದ್ಮೇಲೆ ಅಂತ ಅನ್ಕೋತಾ ಇದ್ದೆ. ಇವಾಗ ಕುದ್ದಾಗಿದೆ ನೋಡಿ ಎಷ್ಟು ನೀಟಾಗಿ ಬಂದಿದೆ. ಇದನ್ನು ನೋಡ್ತಾಯಿದ್ರೆ ಎಷ್ಟು ನಮ್ಮ ಮನೆಯವ್ರಿಗೆ ಹಾಕ್ಕೊಟ್ಟಾಗ ಅವರು ಏನು ಮಸ್ತ್ ಮಾಡಿಬಿಟ್ಟಿದ್ಯಾ ಶಾರ್ಟ್ ಟೈಮಲ್ಲಿ, ಹೊಟ್ಟೆ ಹಸ್ದಾಗ ತುಂಬ ಒಳ್ಳೇದಾಯ್ತು ಅಂದರು. ಅವಾಗ ವಾಪಸ್ ನಮ್ಮ ಮನೆಯವ್ರಿಗೆ ಈ ಥರ ಸರ್ವ್ ಮಾಡಿದೆ.